ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಬೃಹತ್ ರಕ್ತದಾನ ಶಿಬಿರ ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. anjuman ಇಸ್ಲಾಂ ಸಂಸ್ಥೆಯಿಂದ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ 1500ನೇ ವರ್ಷದ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಧಾರವಾಡದ anjuman ಸಂಸ್ಥೆಯಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು, ಕಣ್ಣಿನ ಸಮಸ್ಯೆ, ಹೃದಯದ ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಚಿಕಿತ್ಸೆ ಮತ್ತು ಔಷಧಿಯನ್ನು ಸಂಪೂರ್ಣವಾಗಿ ಉಚಿತ ನೀಡುತ್ತಿದ್ದಾರೆ. ಇಂದು ಸಂಜೆ 6 ಗಂಟೆಯವರೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಲಿದ್ದು, ಧಾರವಾಡದ ಸರ್ವಧರ್ಮದವರು ಈ ಸದುಪಯೋಗ ಪಡೆದುಕೊಳ್ಳಬೇಕೆಂದು anjuman ಸಂಸ್ಥೆಯ ಅಧ್ಯಕ್ಷರಾದ ಇಸ್ಮಾಯಿಲ್ ಟಮಟಗಾರ್ ಅವರು ಹೇಳಿದರು. ನಾಯಕರಾದ ದೀಪಕ್ ಚಿಂಚೂರೆ, ತೋಣಪ್ಪ ಸಿ ಸೇರಿದಂತೆ ನೂರಾರು ರಕ್ತದಾನಿಗಳು ಇದ್ದರು.
ಇವತ್ತು anjuman ಕ್ಯಾಂಪಸ್ನಲ್ಲಿ ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಮತ್ತು ಎಲ್ಲ ಜನರು ಬಂದು ರಕ್ತದಾನ ಕೊಡ್ತಾಯಿದ್ದಾರೆ. ಸಾರ್ವಜನಿಕವಾಗಿ ಎಲ್ಲ ಧರ್ಮದವರು, ಎಲ್ಲ ವರ್ಗದವರು ಎಲ್ಲರೂ ಬಂದು ಕೊಡ್ತಾ ಇದ್ದಾರೆ. ಅದು ಮತ್ತು ನಾವು ಮೆಡಿಕಲ್ ನೀವು ಹೋಗಿ ನೋಡ್ಬೋದು, ಹೆಲ್ತ್ ಚೆಕಪ್ ಕ್ಯಾಂಪಿಗೆ ಸಾರ್ವಜನಿಕರೆಲ್ಲ ಬಂದಿದ್ದಾರೆ. ಅತ್ಯಂತ ಸಂತೋಷವೆನಿಸಿದೆ. ಅದು ಒಂದು ಯಶಸ್ವಿ ರಕ್ತದಾನ ಶಿಬಿರ ಮತ್ತು ಒಂದು ಆರೋಗ್ಯ ತಪಾಸಣೆ anjuman ಸಂಸ್ಥೆ ಭಾಳ ದಿವಸ ನಂತರ ಒಂದು ಆರ್ಗನೈಸ್ ಮಾಡಿದೆ. ತಮ್ಮದು ಎಲ್ಲ ಸಹಕಾರ ಇದೆ. ತಮಗೆಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಇನ್ನೂ 6 ಗಂಟೆ ಮಟ್ಟ ಇದೆ. ತಾವು ಎಲ್ಲ ಮತ್ತು ಒಂದು ಟೈಮ್ ಮತ್ತೊಮ್ಮೆ ಸಂಜೆ ಮುಂದೆ ಟೈಮ್ ಸಿಕ್ಕರೆ ಬಂದು ಹೋಗಿರೋ ಒಂದು ಒಳ್ಳೆಯದಾಗ್ತೈತಿ ಮತ್ತು ಜನರಿಗೆ ಇಂಥ ಕೆಲಸ ಕಾರ್ಯ ಮಾಡಲಿಕ್ಕೆ ಇನ್ನೂ ಉತ್ಸಾಹ ಮಾಡಲಿಕ್ಕೆ ತಾವು ಕಾರಣೀಭೂತರಾಗಬೇಕಂತ ತಮ್ಮನ್ನು ವಿನಂತಿ ಮಾಡಿ. ಇನ್ನು ಮಟ್ಟ 300 ಆಗ್ಯಾವ. ಇನ್ನು ಈಗ ಒಂದು 2 ತಾಸು 9 ಗಂಟೆಗೆ ಚಾಲೂ ಆಗಿದೆ, 10:30 ಆಯ್ತು, 300 ಆಗ್ಯಾವ. ಮತ್ತು ಈಗ ಜನರು ಈಗ ಮಧ್ಯಾಹ್ನ ಮಟ್ಟ ಅದು ಬರೋಕ್ಕೆ ಚಾಲು ಮಾಡ್ತಾರೆ. ನಂಗೆ ಅನ್ಸಬರ 1500 ದಾಟುದಂಗೆ ನಂಗೆ ವೈಯಕ್ತಿಕ ಅನಿಸ್ತದೆ. ಹೋಗಿದ್ವಿ, ಭಾಳಷ್ಟು ಫೋನ್ಸ್ ಪ್ರಾಬ್ಲಮ್ಮು ಮತ್ತು ಕಣ್ಣಿನ ಸಮಸ್ಯೆಗಳ ಹೆಚ್ಚನಿರೋದನ್ನು ನೋಡಿದ್ವಿ. ಭಾಳಷ್ಟು ವಯಸ್ಸಾದ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ವಯಸ್ಸಾದವ್ರಿಗೆ ಕಣ್ಣಿನ ಸಮಸ್ಯೆ ಭಾಳ ಅತಿ ಇರೋದ್ರಿಂದ ನಾವು ಎಲ್ಲರೂ ಕುಂತು ಈಗ ಏನು ಮಾಡಿದ್ವಿ, ಯಾರು ಚಸ್ಮಾ ಕಂಡಲ್ಲಿ ನಾವು ಚಸ್ಮಾವನ್ನು ಫ್ರೀ ಕೊಡ್ತಾಯಿದ್ದೇವೆ. ಔಷಧ ಮೊದಲೇ ಅನೌನ್ಸ್ ಮಾಡಿದ್ದೇವೆ, ಫ್ರೀ ಕೊಡ್ತೇವೆ, ಔಷಧ ಕೊಡ್ತೇವೆ ಅಂತ ಫ್ರೀ ಅನೌನ್ಸ್ ಮಾಡಿದ್ವಿ. ಈಗ ಚಸ್ಮಾನು ಫ್ರೀ ಕೊಡತ್ತೇವೆ ಅವ್ರು ಯಾರು ಬಂದವ್ರಿಗೆ. ಆಮೇಲೆ ನಮ್ಮಿಂದ ಮತ್ತು ಕ್ಯಾಟ್ರೇಟ್ ಯಾರು ಆಪ್ರೇಷನ್ ಕಂಡು ಬರುತ್ತೆ ಆ ಹಾಸ್ಪಿಟಲ್ ಒಳಗೆ ಫ್ರೀ ಕ್ಯಾಟ್ರೇಟ್ ಆಪ್ರೇಷನ್ ಮಾಡೋದು ವ್ಯವಸ್ಥೆನ ಮಾಡಿದ್ವಿ.
ECGದು ಫ್ರೀ ಐತೇನ್ರಿ ಸರ್?
ಎಲ್ಲ ಫ್ರೀ ಐತೆ. ಅಲ್ಲಿ ಇಲ್ಲಿ ಬಂದಲ್ಲಿ ಏನೋ ಎಲ್ಲ ಫ್ರೀ ಅಂತ ತಿಳ್ಕೊಂಡ್ಬಿಡ್ರಿ, ಏನಾರು ಬಂದ್ರೆ ಅಷ್ಟೆ. ಹಾರ್ಟ್ ಕಂಡಲ್ಲಿ ಬಂದಿಲ್ಲೂ ಅದು ಒಂದು ಬೆಂಗಳೂರೊಳಗೆ ಅದು ಯಾವ್ದಾರು ಸರ್ಕಾರಿ ಇದ್ರಾಗ ಅದು ಫ್ರೀ ಮಾಡಿಸುವಂಥ ವ್ಯವಸ್ಥೆ ಮಾಡಿದ್ವಿ.
ಇವತ್ತಿದು ಏನು ಕಾರ್ಯಕ್ರಮ ಇಟ್ಟಾರಲ್ಲ, ಇದು ಭಾಳ ಒಳ್ಳೆ ಕಾರ್ಯಕ್ರಮ. ಎಲ್ಲ ಸಮಾಜಕ್ಕೆ ಒಂದು ಮಾದರಿ ಆದಂಥ ಸಂಸ್ಥೆ ಇವತ್ತಿಂದ ಈ ಕಾರ್ಯಕ್ರಮದಿಂದ. ಇವತ್ತು blood donation ಏನು ಮಾಡ್ಯಾರಲ್ಲ ಇಲ್ಲಿ ಅಂಜುಮನ್ದವರು, ಅದು ಒಂದು ವೈಯಕ್ತಿಕವಾಗಿ ಅವರ ಅಧ್ಯಕ್ಷರಾದಂಥ ಇಸ್ಮಾಯಿಲ್ ಟಮಾಟಗಾರ್ ಅವರಿಗೆ ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತೇನೆ. ಇಂಥ ಕಾರ್ಯಕ್ರಮ ಆಗೋದ್ರಿಂದ ಸಮಾಜ ಒಳಗೆ ಪ್ರೋಗ್ರೆಸಿವ್ ಅಂತ ವ್ಯವಸ್ಥೆ ಬರ್ತೈತಿ. ಇವತ್ತು ನಾನು blood donation ಮಾಡಿ ಇವತ್ತು ನಿಮ್ಮ ಮುಂದೆ ಮಾತಾಡಕತ್ತೇನೆ. ಬ್ಲಡ್ ಡೊನೇಟ್ ಮಾಡಿರಿ, ಎಲ್ಲರೂ ಒಂದೇ, ಯಾವ ರಕ್ತದಾಗೂ ಯಾವ ಜಾತಿ ತೋರಿಸೋಲ್ಲ, ಕೆಂಪು ಬಣ್ಣ ಇರ್ತೈತಿ. So please I request on this platform to donate blood.
For the good cause. ಇದು ಫಾರ್ ಗುಡ್ ಕಾಸ್ ಐತಿ. ಪೈಗಂಬರ್ ವಾಸಿಯಾದಂಥ ಮೊಹಮ್ಮದ್ ಪೈಗಂಬರ್ ಅವರ ಇವತ್ತು ಈದ್ ಮಿಲಾದ್ ಅಂಗವಾಗಿ ಇದು ಮಾಡ್ಯಾರ. ಅದಕ್ಕೆ ಖಾಸ್ ಕರ್ಕರ್ ಜಮೀರ್ ಅಹ್ಮದ್ ಅವರಿಗೆ ನಾನು ಮತ್ತು ಇದಕ್ಕೆ ಪ್ರೋತ್ಸಾಹ ಕೊಟ್ಟಂಥ ಜಮೀರ್ ಅಹ್ಮದ್ ಅವರಿಗೆ, ಜಾತ್ಯತೀತ ಲೀಡರ್ ಆದಂಥ ಜಮೀರ್ ಅಹ್ಮದ್ ಅವರಿಗೆ ಇವತ್ತು ಧನ್ಯವಾದಗಳನ್ನು ಕೊಡ್ತೇನೆ. ಮತ್ತು ಜಮೀರ್ ಅಹ್ಮದ್ ಅವರು ಯಾವುದೇ ಪ್ರೋಗ್ರೆಸಿವ್ ವರ್ಕ್ ಇದ್ದರೆ ಇಂಥವು ಸಹಾಯ ಮಾಡ್ತಾರೆ. ಇವತ್ತು ಮಾದರಿಯಾಗಿ ರಾಜ್ಯದ ನಾಯಕರಾಗಿ ಬಂದಿದ್ದಾರೆ ಅವರು ಅಂಥೇಳಿ ನಿಮ್ಮ ಈ ಸಂದರ್ಭದಾಗ ಹೇಳ್ತೀನಿ.
anjuman ಸಂಸ್ಥೆಯ ಅಧ್ಯಕ್ಷರು ಸಹೋದರರಾದಂಥ ಇಸ್ಮಾಯಿಲ್ ಟಮಾಟ್ಕರ್ ಅವರ ಒಂದು ನೇತೃತ್ವದೊಳಗೆ, ಜಮೀರ್ ಅಹ್ಮದ್ ಸಾಹೇಬರ ಸಹಯೋಗದೊಳಗೆ ಏನು ಉಚಿತವಾದಂಥ ರಕ್ತದಾನ ಶಿಬಿರ ಹಾಗೂ ಉಚಿತವಾಗಿ ಬಡತನ ರೇಖೆಕ್ಕಿಂತ ಕೆಳಗಿರ್ತಕ್ಕಂಥ ಎಲ್ಲರಿಗೂ ಒಂದು ಆರೋಗ್ಯ ತಪಾಸಣೆ ಕೇಂದ್ರ, ಇದರ ಜೊತೆಗೆ ಉಚಿತವಾಗಿ ಕಣ್ಣಿನ ತಪಾಸಣೆ, ಅದರ ಜೊತೆಗೆ ಉಚಿತವಾಗಿ ಔಷಧೋಪಚಾರ ಮತ್ತು ಚಸ್ಮಾ ಸಹಿತ ಇವತ್ತು ಉಚಿತವಾಗಿ ಇಲ್ಲಿ ಕೊಡ್ತಾ ಇದ್ದಾರೆ. ಇದು ಭಾಳ ಅಂದ್ರೆ ಭಾಳ ಇವತ್ತು ಇತಿಹಾಸ ನಿರ್ಮಾಣ ಆಗುವಂಥ ಒಂದು ಕಾರ್ಯಕ್ರಮ ಇವತ್ತು anjuman ಸಂಸ್ಥೆಯೊಳಗೆ ನಡೆದೈತೆ ಅಂದ್ರೆ ಇವತ್ತು ತಪ್ಪಾಗಲಾರ್ದು. ಯಾಕಂದ್ರೆ ಒಂದು 1000 1500 ಮಂದಿ ಇವತ್ತು ಇಲ್ಲಿ ಬ್ಲಡ್ ಡೊನೇಟ್ ಮಾಡ್ತಾ ಇದ್ದಾರೆ. ಈಗಾಗಲೇ 300ಕ್ಕಿಂತಲೂ ಹೆಚ್ಚು ಮಂದಿ ರಕ್ತವನ್ನು ದಾನವನ್ನು ಮಾಡಿದ್ದಾರೆ. ಇನ್ನೂ 12 ಗಂಟೆ ಬೇಡ, 2 ಗಂಟೆ ನಂತರ ಇನ್ನೂ ಹೆಚ್ಚಿನ ಒಂದು ಯುವಕರು ಬಂದು ಇವತ್ತು ರಕ್ತದಾನ ಏನೊಂದು ಶಿಬಿರ ಇಡೀ ರಾಜ್ಯದೊಳಗೆ ಇದು ಮಾದರಿ ಆಕ್ಕತಿ, ಒಂದು ಗಿನ್ನಿಸ್ ದಾಖಲೆ ಆಕ್ಕತಿ. ಇದು ನಮ್ಮ ಒಂದು anjuman ಸಂಸ್ಥೆಯವರ ಒಂದು ನಾಯಕತ್ವದೊಳಗೆ ಏನು ನಡೆದಿದೆ, ನಮ್ಮ ಧಾರವಾಡಕ್ಕೂ ಸಹಿತ ಒಂದು ದೊಡ್ಡ ಹೆಸರು ಇವತ್ತು ಇಸ್ಮಾಯಿಲ್ ಅವರಿಂದ ಇದು ಬರ್ತೈತಿ. ಇದರಂತೆಯೇ ಪ್ರತಿ ವರ್ಷ ಇವತ್ತು ಇಲ್ಲಿ anjuman ಸಂಸ್ಥೆ ಒಳಗೆ ಈ ರಕ್ತದಾನ ಶಿಬಿರ ಇವತ್ತು ನಡೆಯೋದ್ರಿಂದ ಸಾಕಷ್ಟು ಜೀವಗಳನ್ನು ಉಳಿಸುವಂಥ ಕೆಲಸ ಇವತ್ತು ಈ anjuman ಸಂಸ್ಥೆಯಿಂದ ನಡಿತೈತಿ. ಇದು ಸದಾಕಾಲ ನಡೀಲಿ. ರಕ್ತದ ಬಣ್ಣು ಕೊಟ್ಟಂಥ ಎಲ್ಲ ಯುವಕರಿಗೆ ಇವತ್ತು ದೇವರು ಒಳ್ಳೇದು ಮಾಡಲಿ ಹಾಗೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ, ಏನು ನಮ್ಮ ರಾಜ್ಯದ ಅಲ್ಪಸಂಖ್ಯಾತ ಸರ್ವಧರ್ಮದ ನಾಯಕರಾದಂಥ ಏನು ಜಮೀರ್ ಅಹ್ಮದ್ ಸಾಹೇಬರು ಅವರು ಸಹಿತ ಇವತ್ತು ಇಲ್ಲಂದರೂ ಸಹಿತ ಇದಕ್ಕೆ ಭಾಳ ಅಂದ್ರೆ ಭಾಳ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಸಹಿತ ನಾ ಎಲ್ಲ ಬಡ ಜನರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ, ಇದೇ ಥರನಾಗಿ ಇವತ್ತು ಉಚಿತವಾಗಿ ಏನು ಒಂದು ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣೆ ಇದರಂತೆ ಎಲ್ಲ ನಡೆಯೋದ್ರ ಮುಖಾಂತರ ಇವತ್ತು ಎಲ್ಲರೂ ಆರೋಗ್ಯವಂತರಾಗಿ ಇರಲಿ ಹಾಗೆ ಅಂತಕ್ಕಂಥ ಮಾತನ್ನು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.